ರಕ್ಷಿತಾ ಸ್ಥಿತಿ ಈಗ ಗಂಭೀರವಾಗಿದೆ ಅಂತ ಹೇಳಲಾಗ್ತಿದೆ. ಅದು ಕುಸಿದು ಬಿದ್ದಿದ್ದಾರೆ ರಕ್ಷಿತಾ ಅವರು. ಈಗ ಅವ್ರಿಗೆ ಹಾಸ್ಪಿಟಲ್ ದಾಖಲಾಗಿದ್ದಾರೆ. ಏನು ಸುದ್ದಿ ಅಂತ ನೋಡೋಣ ಬನ್ನಿ. ಹೌದು, ಜಾನ್ವಿ ಮತ್ತು ಅಶ್ವಿನಿ ಕೂಡ ಮಾಡಿರೋದು ಹಲ್ಲೆಯಿಂದ ಕುಸಿದು ಬಿದ್ದಿದ್ದಾಳೆ ಸಣ್ಣ ಹುಡುಗಿ ಅಂತಲೇ ಹೇಳ್ಬೋದು. ಹೌದು, ಏನಾಗಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಇನ್ನೊಂದು ಕಡೆ ಅಶ್ವಿನಿ ವಿಚಾರದಲ್ಲಿ ಪಾಪ ಚಿಕ್ಕ ಹುಡುಗಿ ಅಂತಲೂ ನೋಡಿದ್ರೆ ಭಾಳ ಹಿಂಸೆ ಕೊಟ್ಟು ಆಕೆಯ ಮೇಲೆ ಹಲ್ಲೆ ಮಾಡುವಂಥ ಯತ್ನವನ್ನು ಕೂಡ ನಡೆದಿದೆ. ಮತ್ತು ಆ ಹುಡುಗಿ ಆಗಿರೋದಕ್ಕೆ ಪರಿಸ್ಥಿತಿ ಸದ್ಯ ಹಲ್ಲೆ ಮಾಡಿರುವಂಥ ಪರಿಣಾಮವಾಗಿ ಸ್ಥಿತಿ ಗಂಭೀರವಾಗಿದೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಹೌದು, ಸದ್ಯ ಹೀಗಾಗಿರೋದಕ್ಕೇ ಭಾಳ ದೊಡ್ಡ ಮಟ್ಟಿಗೆ ಇದು ತೊಂದರೆ ಆಗಿದೆ ಅಂತಲೇ ಹೇಳಲಾಗ್ತದೆ ಹುಡುಗಿಗೆ. ಸದ್ಯ ಹುಡುಗಿ ಈಗ ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಅಶ್ವಿನಿ ಮತ್ತು ಜಾನ್ವಿ ನಡುವೆ ಮೇಲೆ ಈಗ ಯಾವ ರೀತಿ ಕ್ರಮ ಆಗುತ್ತೆ ಅಂತ ನೋಡ್ತಿದ್ದಾರೆ. ಮತ್ತೊಂದು ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಮೊದಲು ಇವರನ್ನು ಉಗಿದು ಹೊರ ಹಾಕಿ ಅಂತಲೂ ಕೂಡ ಇಟ್ಟಿದ್ದಾರೆ. ನಿಮ್ಮ ಬಿಗ್ ಬಾಸ್ ಇಮೇಜ್ ಇದು ಮಾಡ್ಕೊಬೇಡಿ, ಮೊದಲು ಉಗಿದು ಹೊರಗೆ ಹಾಕಿ ಅಂತಲೂ ಕೂಡ ಈಗ ಸಾಕಷ್ಟು ಜನ ಇದ್ರ ಬಗ್ಗೆ ಟೀಕೆನೂ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಇದ್ರ ಬಗ್ಗೆ ಸಾಕಷ್ಟು ಜನ ಚರ್ಚೆ ಕೂಡ ಮಾಡ್ತಿದ್ದಾರೆ. ಇನ್ನು ಅಶ್ವಿನಿ ಮತ್ತು ಜಾನ್ವಿ ಅಟ್ಟಹಾಸಕ್ಕೆ ಈಗ ಪಾಪ ರಕ್ಷಿತಾ ಕುಸಿದು ಬಿದ್ದು ಒಂದು ರೀತಿ ಬಲಿಯಾಗಿದ್ದಾಳೆ ಪಾಪ ಅಂತಲೂ ಕೂಡ.